ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome to the ಹಳ್ಳಿ ಸ್ಪೆಷಲ್. ನೋಡಿ, ಇದು ಹಳ್ಳಿಯಲ್ಲಿ ಸಿಗುವಂಥ ಅದ್ಭುತವಾದ ಒಂದು ವಸ್ತುನೇ ಹೇಳ್ಬೋದು. ಇದು ತುಂಬ ಅಪರೂಪ, ಯಾರಿಗೂ ಸಿಗಲ್ಲ, ಇದು ಸಿಗೋದು ತುಂಬಾ ಕಷ್ಟ. ನೋಡಿ ಬನ್ನಿ, ಈಗ ಏನೇನು ಮಾಡೋದಂತ ನೋಡ್ತೀನಿ. ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹೊಡೆದು ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೆರಡು ಸ್ಪೂನಾಗಷ್ಟು ಎಣ್ಣೆನ ಹಾಕಿದ್ದೀನಿ ಸ್ಟವ್ ಹಚ್ಚಿ. ಈಗ ಒಂದು ಅರ್ಧ ಸ್ಪೂನಾಗಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಯಾರಿಗೂ ಸಿಗಲ್ಲ, ಇದು ಯಾವಾಗಲೂ ಸಿಗಲ್ಲ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಕಟ್ ಮಾಡಿರುವಂಥ ಸಣ್ಣ ಸಣ್ಣದಾಗಿ ಈರುಳ್ಳಿನ ಹಾಕಿದ್ದೀನಿ. ಯಾಕಂದರೆ ಇದು ಸಾಮಾನ್ಯವಾಗಿ ಯಾರಿಗೂ ಕಣ್ಣಿಗೂ ಕಾಣಿಸಲ್ಲ, ಇದನ್ನು ಹುಡುಕ್ಬೇಕಂದ್ರೆ ತುಂಬಾ ಕಷ್ಟ. ಇದು ಒಂದು ಒಂದು ಹುಡುಕ್ಬೇಕಂದ್ರೆ ಒಂದು ಕಿಲೋಮೀಟ್ರ್ ಆದರೂ ನಾವು ಸರ್ಚ್ ಹುಡುಕ್ಬೇಕಾಗುತ್ತೆ. ಸಾಮಾನ್ಯವಾಗಿ ಕಣ್ಣಿಗೆ ಕಾಣಿಸಲ್ಲ ಅದು. ಆ ಥರದ್ದು ಕೃತಕವಾಗಿ ತಯಾರು ಸಿಗುವಂತಹ ಪದಾರ್ಥ ಇದು. ತುಂಬಾ ಒಳ್ಳೆಯದು. ಮತ್ತು ಯಾವುದೇ ರಾಸಾಯನಿಕ ಇದು ಅದಕ್ಕೆ ಬಿದ್ದಿರಲ್ಲ. ಯಾಕಂದರೆ ಲಾಗೋಡು, ಗೊಬ್ಬರ, ಔಷಧಿ ಏನೂ ಇರಲ್ಲ. ಕೃತಕವಾಗಿ ಅದೇ ಹುಟ್ಟಿರೋದ್ರಿಂದ ಅದು ತುಂಬಾ ಒಳ್ಳೆಯದು. ನೋಡಿ, ಈಗ ಅಳಂಬಿನ ಚೆನ್ನಾಗಿ ತೊಳಿಬೇಕು. ನೋಡಿ, ಇದು ಒಂದು ಅರ್ಧ ಗಂಟೆ ಟೈಮು ನೆನೆಸ್ಬೇಕು. ನೆನೆಸ್ಬಿಟ್ಟು ಒಂದು ಐದರಿಂದ ಆರು ಸರಿ ತೊಳಿಬೇಕು ಇದನ್ನು. ಯಾಕಂದರೆ ಮಣ್ಣು ತುಂಬ ಇರುತ್ತೆ ಇದರಲ್ಲಿ, ಭೂಮಿಯಿಂದ ಅದಷ್ಟಕ್ಕದೇ ಹುಟ್ಟಿರೋದ್ರಿಂದ ಮಣ್ಣು ತುಂಬ ಇರುತ್ತೆ. ಆದ್ದರಿಂದ ಚೆನ್ನಾಗಿ ತೊಳಿಬೇಕಾಗುತ್ತೆ. ಈಗ ನೋಡಿ, ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರೇನು ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ನಾನಿಲ್ಲಿ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ನೋಡಿ, ಮುದ್ದೆಗೆ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಚಿಕನ್ಗಿಂತ ಸೂಪರಾಗಿರುತ್ತೆ ಇದು. ಇದು ಬಂದುಬಿಟ್ಟು ಶ್ರಾವಣದಲ್ಲಿ ಇಂದ ಕಾರ್ತಿಕ ಮುಗಿಯೋವರೆಗೂ ಸಿಗುತ್ತೆ. ಇದು ಎಲ್ಲಾದರೂ ಬೆಳೆ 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 ಬೆಳೆದಿರೋ ಜಾಗದಲ್ಲಿ ಮಾತ್ರ ಸಿಗೋದಿದು, ಖಾಲಿ ಜಾಗಗಳಲ್ಲಿ. ನೋಡಿ, ಇದಕ್ಕೆ ಒಂದು ಸ್ಪೂನಾಗಷ್ಟು ಮೆಣಸಿನ ಪೌಡ್ರ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಾಗಷ್ಟು ಧನಿಯಾ ಪೌಡರು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಚಿಕನ್ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ನೋಡಿ, ಇಷ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ತಿನ್ನೋಕ್ಕೂ ಅಷ್ಟೇ ಇನ್ನೂ ಮತ್ತೆ ಬೇಕು ಬೇಕು ಅನಿಸುತ್ತೆ, ಆ ಥರ ಇರುತ್ತೆ. ನೋಡಿ ಯಾವ ಥರ ಕಾಣ್ತಿದೆ. ಸ್ವಲ್ಪನಾದರೂ ತುಂಬಾ ಟೇಸ್ಟ್ ಇರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದೀರಿ, ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ.